ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಸಿಪಿಸಿ ಎಂಐ ಕೋಣೆ ಪ್ರಾರಂಭ. ಕಲಬುರಗಿ ಜಿಲ್ಲೆಯ ಕಣದಾಲ್ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮನೀಶ್ ಕಾಟಕ್ಕೆ ಅವರ ನೇತೃತ್ವದಲ್ಲಿ ಪ್ರಾರಂಭಗೊಂಡ SPC MI Zen life ಕ್ಲಿನಿಕ್ಗಳು ಪ್ರಾರಂಭ. ಈ SPC MI ಕ್ಲಿನಿಕ್ ಮೂಲ ಉದ್ದೇಶ ಪ್ರತಿಯೊಂದು ಗ್ರಾಮದಲ್ಲಿ ಇರುವಂತಹ ರೈತರು, ವೃದ್ಧರು, ವೃದ್ಧಿಯರು ಮತ್ತು ಅಕ್ಷರಜ್ಞಾನ ಉಳ್ಳದೇ ಇರುವಂತವರು ಚಿಕಿತ್ಸೆ ಪಡೆಯುವಲ್ಲಿ ಅತ್ಯಂತ ಸಹಕಾರಿಯಾಗಿದೆ ಮತ್ತು ರೋಗಿಯು ಯಾವುದೇ ಸ್ಥಳದಲ್ಲಿ ಇದ್ರೂ ಸಹ ಅವರಿಗೆ ರಿಪೋರ್ಟ್ ಕಾರ್ಡ್ ಮುಖಾಂತರ ಚಿಕಿತ್ಸೆ ನೀಡುವ ಇಂತಹ ಒಂದು ಕಾರ್ಯನಿರ್ಮಾಣ ಮಾಡುತ್ತಿದ್ದೇವೆ ಎಂದು ಈ ಸಂದರ್ಭದಲ್ಲಿ ವಿಡ್ಸೋ ಹೆಲ್ತ್ ಕೇರ್ನ ಎಂಡಿ ಮನೀಶ್ ಕಾಟಕ್ಕೆ ತಿಳಿಸಿದರು. ನಂತರ ಈ ವಿಷಯ ಕುರಿತಂತೆ ಕರ್ನಾಟಕ ರಾಜ್ಯ ಲೋಕಾಯುಕ್ತ ನ್ಯಾಯಾಧೀಶರಾದ ಶ್ರೀ ಡಾಕ್ಟರ್ ಎನ್ ಸಂತೋಷ್ ಹೆಗ್ಡೆ ಮತ್ತು ರಾಜ್ಯಸಭೆ ಸದಸ್ಯರಾದ ಶ್ರೀ ಬಸವರಾಜ್ ಪಾಟೀಲ್ ಸೇಡಂ ಈ SPC MI.
ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಕೊಂಡು ಅವರನ್ನು ಕರೆಸಿ ಅವರ ಆರೋಗ್ಯವನ್ನು ನೋಡಿ ಅದಕ್ಕೆ ಬೇಕಾದ ಚಿಕಿತ್ಸೆ ಮತ್ತು ಸಲಹೆಗಳನ್ನು ಕೊಡುವ ಪ್ರಯತ್ನ ನಡೀತಾ ಇದೆ. ಇದು ಒಂದು ಮಾನವೀಯತೆಯ ವಿಚಾರ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ನಾನು ಅವರನ್ನು ಅಭಿನಂದಿಸ್ತಾ ಇದ್ದೇನೆ. ಎರಡನೇದಾಗಿ, ವಯಸ್ಸಾದವರಿಗೆ, ಮನೆಯಲ್ಲಿದ್ದು ಚಿಕಿತ್ಸೆ ಪಡೆಯೋಕ್ಕೆ ಸಾಧ್ಯವಿಲ್ಲದವರಿಗೆ ಅವರು ಆ ಸೌಲಭ್ಯಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಕೊಡ್ತಾ ಇದ್ದಾರೆ, ಯಾವುದೇ ಒಂದು ಆರ್ಥಿಕ ಲಾಭಕ್ಕಾಗಿ ಅಲ್ಲ. ಅದರಿಂದ ಕೂಡ ಈ ಗ್ರಾಮಾಂತರದ ಪ್ರದೇಶ ಜನರಿಗೆ ಇಷ್ಟರವರೆಗೆ ಇಲ್ಲದಂಥ ಸೌಲಭ್ಯಗಳನ್ನು ಅವರು ಇವಾಗ ತಲುಪಿಸ್ತಾ ಇದ್ದಾರೆ. ಅದಕ್ಕೂ ಕೂಡ ನಾನು ಅವರನ್ನು ಅಭಿನಂದಿಸ್ತಾ ಇದ್ದೇನೆ.
ಸೊ ಈಗಾಗಲೇ ಕಲಬುರಗಿ ಕಲರವ ನಾಡು ಈ ಶೈಕ್ಷಣಿಕವಾಗಿ ಪ್ರಗತಿಯನ್ನು ಸಾಧಿಸ್ತಾ ಇದೆ, ಜೊತೆ ಜೊತೆಗೆ ಆರೋಗ್ಯದಲ್ಲಿ ಸಾಧಿಸ್ತಾ ಇದೆ. ಈ ಸಂದರ್ಭದಲ್ಲಿ ನಮಗೆ ಇನ್ನೂ ಹೆಚ್ಚೆಚ್ಚು ಜನರನ್ನು ಆ, ಗ್ರಾಮೀಣದಲ್ಲಿರ್ತಕ್ಕಂಥ ರೈತರಿಗೆ, ಮಕ್ಕಳಿಗೆ, ಆ, ಶಾಲಾ ಕಾಲೇಜು ಮಕ್ಕಳಿಗೆ ಮತ್ತು ಯುವ ನಾಯಕರಿಗೆ ಆ ಆರೋಗ್ಯದ ಬಗ್ಗೆ, ಸುಸ್ಥಿರ ಆರೋಗ್ಯದ ಬಗ್ಗೆ ತಾವೇನು ಹೇಳಿ?
ನೋಡಿ, ಅಭಿವೃದ್ಧಿಯಾದ ಜಾಗದಲ್ಲಿ ಮಾತ್ರ ಆರೋಗ್ಯದ ಸೌಲಭ್ಯಗಳು ಇರ್ತವೆ. ಗ್ರಾಮಾಂತರ ಪ್ರದೇಶದಲ್ಲಿ ಅಂಥ ಸೌಲಭ್ಯಗಳು ಇರಲ್ಲ, ಯಾಕೆಂದರೆ ಅದರಿಂದ ಲಾಭ ಇಲ್ಲ. ಅದಕ್ಕಾಗಿ ವೈದ್ಯಕೀಯ ವೃತ್ತಿಯಲ್ಲಿದ್ದವರು ಕೂಡ ಆ ಒಂದು ಪ್ರಯತ್ನಕ್ಕೆ ಕೈ ಹಾಕುವುದಿಲ್ಲ. ಆ ಹಿನ್ನೆಲೆಯಲ್ಲಿ ಈ ಸಂಸ್ಥೆ ಮಾಡಿದಂಥ ಕೆಲಸ, ಎಲ್ಲೆಲ್ಲಿ ಆರೋಗ್ಯದ ಸೌಲಭ್ಯಗಳು ಇಲ್ಲವೋ ಅಲ್ಲಿ ತಮ್ಮದೇ ಆದ ಡಿಸ್ಪೆನ್ಸರಿಗಳನ್ನು ಓಪನ್ ಮಾಡಿ ಮತ್ತು ಅದಕ್ಕೆ ಸೂಕ್ತವಾದಂಥ ವೈದ್ಯರನ್ನು ಕಳಿಸಿ ಆ ಭಾಗದ ಜನರಿಗೆ ಬಹಳ ಸುಲಭದಲ್ಲೇ ವೈದ್ಯಕೀಯ ವೈದ್ಯಕೀಯ ಸೌಲಭ್ಯ ಸಿಗುವ ಒಂದು ದಾರಿಯನ್ನು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಇದರಿಂದ ಬಹಳಷ್ಟು ಜನರಿಗೆ ಲಾಭ ಆಗ್ತದೆ. ಯುವಕ ಯುವತಿಯರಿಗೆ ಮಾತ್ರ ಅಲ್ಲ, ವಯಸ್ಸಾದವರಿಗೆ, ಮನೆಯಲ್ಲಿರೋಕ್ಕೆ ಸಾಧ್ಯವಿಲ್ಲದವರಿಗೆ, ಮನೆಯಲ್ಲಿ ಚಿಕಿತ್ಸೆ ಸಿಗದವರಿಗೆ ಅವರು ಅಂತಹ ಒಂದು ಸೌಲಭ್ಯಗಳನ್ನು ಒದಗಿಸಿಕೊಡ್ತಾ ಇದ್ದಾರೆ.
ಈ ಹಂತದಲ್ಲಿ ಉತ್ತರ ಕರ್ನಾಟಕದಲ್ಲೇನೆ, ಅದರಲ್ಲೂ ಕಲ್ಯಾಣ ಕರ್ನಾಟಕದ ಹೃದಯ ಭಾಗದ ಕಲಬುರಗಿ ಜಿಲ್ಲೆಯ ಕಣದಾಳ ಗ್ರಾಮದಲ್ಲಿ ನಮ್ಮ ಸರ್ಕಾರಿ ಪ್ರೌಢಶಾಲೆಯನ್ನೇ ನಮ್ಮ ರಿಡ್ಜೋ ಮಿಷನ್ ಹಮ್ಮಿಕೊಂಡಿರೋ ಮುಖ್ಯ ಉದ್ದೇಶ.
ಅಂದರೆ ಈ ಭಾಗದ ಮಕ್ಕಳಿಗೂ ಕೂಡ ಇರುವಂತಹ ಕೆಲವು ವೈದ್ಯಕೀಯ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಸುಲಭವಾಗಿ ಸಿಗ್ತಾ ಇಲ್ಲ. ಅದಕ್ಕಾಗಿ ಇಲ್ಲಿಂದ ಶುರು ಮಾಡಿದ್ದಾರೆ, ಮುಂದಕ್ಕೆ ಇತರ ಜಾಗಕ್ಕೂ ಹೋಗ್ತಾರೆ ಅನ್ನೋದು ನನ್ನ ಅನಿಸಿಕೆ.
ಆ ಮುಂದುವರೆದು ಮಾತನಾಡೋದಾದರೆ ನಮ್ಮ ರಿಡ್ಜೋ ಮಿಷನ್ಸ್ನ ಮುಂದಿನ ಧ್ಯೇಯ ಮುಂದುವರೆದ ದಿನಗಳಲ್ಲಿ ಅಥವಾ ಮುಂದಿನ ವರ್ಷಗಳಲ್ಲಿ ತನ್ನ ಧ್ಯೇಯವನ್ನ ಇಟ್ಕೊಂಡಿದೆ ಒಂದು ಸಾವಿರಾರು ಕ್ಲಿನಿಕ್ಗಳನ್ನ ಈ ತರ ಸರ್ಕಾರಿ ಶಾಲೆ, ಖಾಸಗಿ ಶಾಲೆ. ಸೊ ತಮ್ಮ ಆಶೀರ್ ಆಶೀರ್ವಾದ ಅಥವಾ ಸಂದೇಶ.
ಖಂಡಿತ, ಅಂದರೆ ಇದು ಬಹಳ ಉತ್ತಮವಾದ ಕೆಲಸ. ಇದೊಂದು ಹಣಕ್ಕಾಗಿ ಮಾಡುವಂಥ ಕೆಲಸ ಅಲ್ಲ, ಇದು ಮಾನವೀಯತೆಯ ಪ್ರತೀಕವಾಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ಮಾನವೀಯತೆಯ ಹಿನ್ನೆಲೆಯಲ್ಲಿ ಎಲ್ಲೆಲ್ಲಿ ಜನರಿಗೆ ಸುಲಭವಾಗಿ ಈ ಆರೋಗ್ಯದ ಸೌಲಭ್ಯಗಳು ಸಿಗ್ತಾ ಇಲ್ವೋ ಅಂಥ ಜಾಗದಲ್ಲಿ ಅವರು ತಮ್ಮದೇ ಆದ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅದಕ್ಕೆ ಸೂಕ್ತವಾದ ವೈದ್ಯರನ್ನು ಕಳಿಸಿ ಆ ಭಾಗದ ಜನರಿಗೆ ಸಿಗಬೇಕಾದಂಥ ಮ ವೈದ್ಯಕೀಯ ಸೌಲಭ್ಯಗಳನ್ನು ಈ ಸಂಸ್ಥೆಯವರು ಕೊಡ್ತಾ ಇದ್ದಾರೆ. ಅದರಿಂದಾಗಿ ಮುಂದಕ್ಕೆ ಕೂಡ ಅವರು ಇತರ ಜಾಗಗಳಿಗೆ ಹೋಗಬಹುದು ಅನ್ನೋದು ನನ್ನ ವಿಚಾರ.
ಈಗಾಗಲೇ ಕಲಬುರಗಿ ಜಿಲ್ಲೆಯ ತಾಲೂಕಿನ ಹತ್ತಾರು ಹಳ್ಳಿಗಳಲ್ಲಿ ಕಣದಾಳು, ಆಮೇಲೆ ನಮ್ಮ ನದಿ ಸೀನೂರು, ಆಮೇಲೆ ಶರಣ್ ಸಿರ್ಸಿ, ಹತ್ತಾರು ಹಳ್ಳಿಗಳಲ್ಲಿ ಅವರಿಗೆ ಸೇವೆಯನ್ನು ಕೊಡ್ತಾ ಇದ್ದಾರೆ. ಮುಂದುವರೆದು ಇನ್ನೂ ಮೂವತ್ತರಿಂದ ನಲವತ್ತು ಕ್ಲಿನಿಕ್ಗಳನ್ನು ಆರಂಭ ಮಾಡುವ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ.
ಹೌದು ಹೌದು ಹೌದು,
ಆ ನಿಟ್ಟಿನಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ
ಖಂಡಿತವಾಗಿಯೂ ಈ ಸಂಸ್ಥೆಯ ಉದ್ದೇಶ ಯಾವುದೇ ಒಂದು ಭಾಗಕ್ಕೆ ಈ ಸೌಲಭ್ಯಗಳನ್ನು ತಲುಪಿಸುವುದಲ್ಲ. ಕಲಬುರಗಿಯ ಎಲ್ಲ ಜಾಗಗಳಿಗೂ ಕೂಡ ಈ ಸೌಲಭ್ಯಗಳು ಸಿಗಬೇಕನ್ನೋದು ಅವರ ವಿಚಾರ. ಇದು ಕಲಬುರಗಿ ಮಾತ್ರ ಅಲ್ಲ, ಮುಂದಕ್ಕೆ ಪಕ್ಕದ ಜಿಲ್ಲೆಯಲ್ಲೂ ಕೂಡ ಶುರು ಆಗ್ಬೋದು ಅನ್ನೋದು ನನ್ನ ವಿಚಾರ.
ಹಾಗಾದ್ರೆ ಈಗಾಗಲೇ ಕಲಬುರಗಿ ಕಲ್ಯಾಣ ಕರ್ನಾಟಕ ಐತಿಹಾಸಿಕವಾಗಿ, ಭೌಗೋಳಿಕವಾಗಿ ಮತ್ತು ಆಧ್ಯಾತ್ಮಿಕ ಎಲ್ಲಕ್ಕಿಂತ ಹೆಚ್ಚಾಗಿ ಸೌಹಾರ್ದತೆಯ ನಾಡು. ಮುಂದಿನ ದಿನಗಳಲ್ಲಿ ಸುಸ್ಥಿರ ಆರೋಗ್ಯ ಸಮುದಾಯ ನಿರ್ಮಾಣ ಆಗಲಿ ಅನ್ನೋದು ತಮ್ಮ ಆಶಯ.
ಖಂಡಿತ ಅದು ಯಾಕೆಂದರೆ ಸಂವಿಧಾನದಲ್ಲಿ ಆರೋಗ್ಯ ಮತ್ತು ವೈ ವಿದ್ಯೆ ಅನ್ನೋದು ಸರ್ಕಾರಗಳ ಜವಾಬ್ದಾರಿ. ಅದರಲ್ಲಿ ಸರ್ಕಾರಗಳು ಜಾಸ್ತಿ ಪ್ರಯತ್ನ ಮಾಡದೇ ಇರುವುದರಿಂದ ಇಂಥ ಒಂದು ಸಮಸ್ಯೆ ಬಂದಿದೆ. ಆ ಸಮಸ್ಯೆಯ ಜವಾಬ್ದಾರಿಯನ್ನು ಇವತ್ತು ಈ ಸಂಸ್ಥೆಗಳು ಸಂಸ್ಥೆಯವರು ನೋಡ್ಕೊಳ್ತಾ ಇದ್ದಾರೆ. ಖಂಡಿತವಾಗಿ ಇದೊಂದು ಉತ್ತಮವಾದ ಕೆಲಸ. ಯಾವುದೇ ಒಂದು ಹಣದ ದುರಾಸೆಯಿಂದ ಅಲ್ಲ, ಜನರ ಸೇವೆಗಾಗಿ ಮಾಡುವಂಥ ಒಂದು ವಿಚಾರ. ಅದಕ್ಕೆ ನಾನು ಹೇಳಿದೆ ಮಾನವ ಇದು ಮಾನವೀಯತೆಯ ಪ್ರತೀಕ ಅನ್ನೋದು.
ಸೌಹಾರ್ದತೆ ಜೊತೆಗೆ ಸುಸ್ಥಿರ ಸಮ ಆರೋಗ್ಯ ಸಮಾಜ ನಿರ್ಮಾಣ ಆಗಲಿ ಅನ್ನೋದನ್ನ ನಮ್ಮ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರ ಆಶಯ ಆಗಿತ್ತು. ತಾವು ಸಂದರ್ಶನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಆ, ಇದರ ಅಧೀನದಲ್ಲಿ ಹೇಗೆ ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು?
ಆ, ನಮಸ್ಕಾರ ಸರ್. ಈಗಾಗಲೇ ಮನೀಶ್ ಸರ್ ಆಗಿರ್ಬೋದು, ಜಸ್ಟಿಸ್ ಸಾಹೇಬರು ಮಾತಾಡಿದ್ದಾರೆ. ಸರ್ದು ಒಂದು ಡ್ರೀಮ್ ಏನಿದೆ ಅಂತಂದ್ರೆ, ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ, ಹಳ್ಳಿಯಲ್ಲಿ ಎಸ್ಪೆಷಲಿ ಮಹಿಳೆಯರು ಹಾಗೂ ವೃದ್ಧರು ಹೆಲ್ತ್ ಕೇರ್ ಮಾಡೋದಿಲ್ಲ. ಸರ್ಕಾರ ಸಾಕಷ್ಟು ಸ್ಕೀಮ್ಸ್ಗಳು ಕೊಟ್ಟಿದ್ದಾರೆ. ಸಿಟೀಸಲ್ಲಿ ಸಾಕಷ್ಟು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿದೆ. ಈ ಸರ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ರಿಡ್ಜೋ ಕಂಪ್ನಿಯಿಂದ ಇವರು ಸ್ವತಃ ಗ್ರಾಮಾಂತರ ಪ್ರದೇಶಕ್ಕೆ ಮನೆ ಮನೆಗಳಿಗೆ ಹಾಸ್ಪಿಟಲ್ ತಗೊಂಡು ಹೋಗ್ತಾ ಇದ್ದಾರೆ. That is the first thing. Hospital diagnostic center is reaching to the doorstep of every rural people. Second, ಈಗ ನಾವು ನೋಡ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ಕೂಡ ಬ- ಈ ಮಕ್ಕಳೇನಿದ್ದಾರೆ, ಪಿಡಿಯಾಟ್ರಿಕ್ ಝೋನ್ ಕರಿತಾ ಇದ್ದೀವಿ. ಸುಮಾರು ಟೀನೇಜ್ ಬಂದಾಗೆ ಸಿ- ಆ, ಬಹಳ ಪ್ರಮಾಣದಲ್ಲಿ ಬೇಕಾದಂತ ರೋಗಗಳು ಬರ್ತಾ ಇದೆ. ಅಂದ್ರೆ ಪಿಡಿಯಾಟ್ರಿಕ್ ಒಬೆಸಿಟಿ ಬರ್ತಾ ಇದೆ, ಪಿಡಿಯಾಟ್ರಿಕ್ ದಲ್ಲಿ ಕ್ಯಾನ್ಸರ್ ಆಗ್ತಾ ಇದೆ, ಪಿಡಿಯಾಟ್ರಿಕ್ ದಲ್ಲಿ ಡಯಾಬಿಟೀಸ್ ಇಂಡ್ಯೂಸ್ ಆಗ್ತಾ ಇದೆ. ನಾವಿರ್ತಕ್ಕಂಥ ವಾತಾವರಣ, ನಾವು ತಿಂತಕ್ಕಂಥ ಆಹಾರ, stress condition, life style problems ಇದೆ. ಸೊ ಇವೆಲ್ಲ ಅನ್ಡಯಾಗ್ನೋಸ್ಡ್ ಆಗಿ ಹೋಗ್ತಾ ಇದೆ. ನಾವು ನಮ್ಮ ಎಂಜಿನ್ ಫೌಂಡೇಶನ್ ಹಾಗೂ ಎಸ್ ಪಿ ಸಿ ಹಾಗೂ ರಿಡ್ಜೋ ಕಡೆಯಿಂದ ಇವತ್ತಿನ ದಿವಸ ನಾವೊಂದು ಮೆಗಾ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದೀವಿ. ಯಾತಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಂದ್ರೆ, ಈ ಸುತ್ತಮುತ್ತ ಇರ್ತಕ್ಕಂಥ ಒಂಬತ್ತು ಹತ್ತು ಹಳ್ಳಿ ಜನಗಳಿಗೆ ಇವತ್ತು ಅವರ ಹೆಲ್ತ್ ಚೆಕ್ ಚೆಕಪ್ ಆಗಬೇಕು. ಕಲಬುರಗಿ ಮಹಾನಗರದಿಂದ ಸುಮಾರು ಇಪ್ಪತ್ತೈದು ವೈದ್ಯರು ಬರ್ತಾ ಇದ್ದಾರೆ. ಆ ವೈದ್ಯರ ತಂಡದಲ್ಲಿ ನರರೋಗ ತಜ್ಞರು, ಎಂಡೋಕ್ರೈನಾಲಜಿಸ್ಟ್ ಅಂದ್ರೆ ಡಯಾಬಿಟಿಸ್ ಸ್ಪೆಷಲಿಸ್ಟ್ ಬರ್ತಾ ಇದ್ದಾರೆ, ಡೆಂಟಲ್ ಟೀಮ್ ಬರ್ತಾ ಇದೆ, ಕಣ್ಣಿನ ಡಾಕ್ಟರ್ಗಳು ಬರ್ತಾ ಇದ್ದಾರೆ, ನೇತ್ರ ತಜ್ಞರು ಬರ್ತಾ ಇದ್ದಾರೆ, ಆ, ಮೂತ್ರಪಿಂಡ ತಜ್ಞರು ಬರ್ತಾ ಇದ್ದಾರೆ, ಮಕ್ಕಳ ಮೂತ್ರಪಿಂಡ ತಜ್ಞರು ಬರ್ತಾ ಇದ್ದಾರೆ, ಮಕ್ಕಳ ತಜ್ಞರು ಬರ್ತಾ ಇದ್ದಾರೆ. ಈ ಇದೇ ತರ ಸಾಕ್ ಈವನ್ ಹೆಣ್ಮಕ್ಳಿಗೋಸ್ಕರ ಗೈನಕಾಲಜಿಸ್ಟ್ ಕೂಡ ಬರ್ತಾ ಇದ್ದಾರೆ. ನಾವು ಪ್ರತಿಯೊಂದು ಕ್ಯಾಂಪ್ನಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ಶ್ರೀ ಮನೀಶ್ ಸರ್ ಹೇಳ್ದಾಗೆ around forty to sixty percent of the patients who come for the health camp, they don't know they are already high diabetic and high blood pressure patients, and they are not on any medication or treatment. So ಇದು ಒಂದು ಒಳ್ಳೆ ಇನಿಷಿಯೇಟಿವ್. ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇದು ಒಂದು ಒಳ್ಳೆ ವರದಾನಾಗಿ ನೀಡ್ತಾ ಇದ್ದಾರೆ ಮನೀಶ್ ಸರ್ ಅವರು. ನಾನು ಹೇಳ್ದಾಗೆ ಹಳ್ಳಿ ಹಳ್ಳಿಗೆ ಇದು ರೀಚ್ ಆಗಲೇಬೇಕು. ಒಂದು ಸೆಂಟರ್ ಈ ನಮಗೆ ಕಣದಾಳ ಅನ್ನೋದು ಫಸ್ಟ್ ಪ್ಲೇಸ್ ಅವರು ಐಡೆಂಟಿಫೈ ಮಾಡಿದ್ದಾರೆ. ಈ ಬೆಲ್ಟದಲ್ಲಿ, ಈ ಸ್ಕೂಲ್ ಕ್ಯಾಂಪಸ್ದಲ್ಲಿ ಇವತ್ತು ಎಂ ಐ ರೂಮ್ ನಾವೇನು ಸೆಟ್ ಮಾಡ್ತಾ ಇದ್ದೀವಿ ಜಾಯಿಂಟ್ ವೆಂಚರ್ದಲ್ಲಿ, ಆ ರೂಮು ಕೇವಲ ಕಣದಾಳ ಗ್ರಾಮಗೋಸ್ಕರ ಅಲ್ಲ, ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಹಳ್ಳಿ ಜನಗಳಿಗೆ ಇದರ ಈ ಇದನ್ನ ಯಾವ ತರ ಯೂಸ್ ಆಗ್ಬೇಕಂದ್ರೆ, ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ಸ್ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಶಾಲೆಯ ಆಡಳಿತ ಮನ್ ಮಂಡಳಿಗಳ ಆ, ಸದಸ್ಯರಾಗಿರ್ಬೋದು, ಆಮೇಲೆ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ಮಾಡ್ತಾ ಇದ್ದಾರೆ. ಸೊ ಅದರಿಂದನೇ ನಾವು ಇದನ್ನ ಜನಗಳಿಗೆ ರೀಚ್ ಆಗ್ತಾ ಇದೀವಿ. ಅದೇ ರೀತಿ ಇವತ್ತಿನ ಹೆಲ್ತ್ ಕ್ಯಾಂಪ್ದಲ್ಲಿ ಕೂಡ ಉಚಿತವಾದಂತ ಆರೋಗ್ಯ ತಪಾಸಣೆ ಜೊತೆಗೆ ಉಚಿತವಾದಂತ ಔಷಧಿಗಳು ಕೊಡ್ತಾ ಇದ್ದೀವಿ ಹಾಗೂ ಊಟದ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ.
ನಮ್ಮಲ್ಲಿ ಏನು ಒಂದೇ ರಿಕ್ವೆಸ್ಟ್ ಅಂದ್ರೆ, ಅನಾರೋಗ್ಯದಿಂದ ಹೆಲ್ತಿಗೆ ಬರಬೇಡ್ರಿ. ಹೆಲ್ತ್ ಕ್ಯಾಂಪಿಗೆ ಎಲ್ಲರೂ ಹೆಲ್ದಿ ಪರ್ಸನ್ ಕೂಡ ನೀವು ಹೆಲ್ತ್ ಚೆಕಪ್ ಮಾಡಿಸ್ಕೋಬೇಕು. Unknowingly some disease may come, so prevention is better than cure ಅಂತ ನಾನು ಈ ಮಾತು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ತುಂಬಾ ಧನ್ಯವಾದ.
ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ಸೆವೆಂಟೀನಲ್ಲಿ. ನಾವು ಈ ಸಂಸ್ಥೆ ಪ್ರಕಾರ ಏನು ಮಾಡ್ತಾ ಇದ್ದೀವಿ ಅಂದರೆ, we want to give a affordable care at a doorstep. Today in India, if you look at our sixty percent of the population stays in the villages. Unfortunately, if you look at the primary health center, the sub centers and all that, they are only there around in a, I would say in our fingertip you can count them. Unfortunately, every villager, those who are daily wages people are there, those who are struggle for a daily, their food and all that by working on a whole day, they cannot afford to go to these schools. One of the reason, the, these primary health center, the reason is they are spending their whole day activity, not only in terms of traveling, but meeting to the doctor, having the test to be done separately in the laboratory, again meeting the doctor and then taking the care, you know, advices. This takes three to four days. Just imagine to take one H B one A C, three months average sugar, it takes to them three days of activity, plus they are spending around three thousand, four thousand rupees. What we are trying to do by bringing this concept at a doorstep is, ಜನಗಳು ಅವ್ರ ಮನೆಯಲ್ಲಿರಲಿ ಅಥವಾ ಸ್ಟೂಡೆಂಟ್ ಸ್ಕೂಲಲ್ಲಿರಲಿ, ಅವ್ರಿಗೆ ನಾವು ಈ ಫಸ್ಟ್ ಲೆವೆಲ್ ಆಫ್ ಅಡ್ವೈಸ್ ಕೊಟ್ಟರೆ, ಇವಾಗ ನಮ್ಮ ಮಷಿನ್ಸ್ ಅಲ್ಲಿ ತ್ರೀ ಮಿನಿಟ್ಸ್ ಅಲ್ಲಿ H B one A C data ಬರುತ್ತೆ. ಅಂದ್ರೆ ಆ ಸ್ಪಾಟ್ ಅಲ್ಲಿ ಟೆಲಿಮೆಡಿಸಿನ್ ಇಂದ ಡಾಕ್ಟರ್ ದೂರಲ್ಲಿ ಕಲಬುರಗಿಯಲ್ಲಿ ಕೂತಿರ್ಲಿ ಅಥವಾ ಡೆಲ್ಲಿಯಲ್ಲಿ ಅಥವಾ ಬೆಂಗಳೂರಲ್ಲಿ, ಅವ್ರಿಗೆ ಹೇಳ್ಬೋದು, ನಿಮ್ಮ H B one A C sugar content ಜಾಸ್ತಿ ಇದೆ, ನಿಮಗೆ ಈ ಡಿಸೀಸ್ ನ ಪ್ರಿವೆಂಟ್ ಮಾಡ್ಬೇಕಾದ್ರೆ ಈ ವ್ಯವಸ್ಥೆ ನೀವು ಮಾಡ್ಕೊಳ್ಳಿ. ಅದ್ರ ಟೆಲಿಮೆಡಿಸಿನ್ ಇಂದ ಆನ್ the spot ಹೇಳ್ಬೋದು. ಇವರು ನಮ್ಮ ರೈತರಾಗ್ಲಿ ಅಥವಾ ಸ್ಕೂಲ್ ಟೀಚರ್ ಆಗ್ಲಿ, ಪೇರೆಂಟ್ಸ್ ಆಗ್ಲಿ, ಅವ್ರ ಯಾವ್ಯಾವ ವಿಲೇಜ್ ಅಲ್ಲಿ ಎಲ್ಲೆಲ್ಲಿದ್ದಾರೆ ಆ ಆನ್ ಸ್ಪಾಟ್ ಅಲ್ಲಿ ಕೊಡೋದು ವ್ಯವಸ್ಥೆನ ನಾವು ಈ ನಮ್ಮ ರಿಸ್ಟೋ ಹೆಲ್ತ್ ಕೇರ್ ಮಾಡ್ತಾ ಇದೀವಿ. ಅದ್ರ ಹಿಂದೆ ಎಸ್ ಪಿ ಸಿ ಹಾಸ್ಪಿಟಲ್ ಅವ್ರದ್ದೊಂದು ಬೇರೆನೇ ಒಂದು ಏನೋ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ long term care, ageing population ಆಗಲಿ ಅಥವಾ ಪೋಸ್ಟ್ ಆಪರೇಟಿವ್ ಆಗಲಿ, ಕ್ರೋನಿಕ್ ಪೇಷಂಟ್ ಆಗಲಿ, ಅವರಿಗೆ ಹೇಗೆ ನಾವು ಆಸ್ಪತ್ರೆ ಹೊರಗಡೆನ ಹೇಗೆ ಅವರಿಗೆ ಸಂಭಾಳಿಸ್ಬೇಕು, ಅವರಿಗೆ ಯಾವ ಥರ ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಡಬೇಕು. ಆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಕೆಲವೊಂದು ನರ್ಸಿಂಗ್ ಸ್ಟಾಫ್ ಬೇಕಾಗಿಲ್ಲ. ನಾವು ಅವ್ರ ಮನೆಯಲ್ಲಿ ಅವರ ಅಟೆಂಡರ್ ಇದ್ದವರು, ತಾಯಿ, ತಂದೆ, ಮಗ ಯಾರು ಇರಲಿ ಅಥವಾ ಮಗಳು, ಅವರಿಗೆ ನಾವು ಹೇಗೆ ಹೇಳ್ತೇವೆ ಅಂದರೆ, ನಿಮ್ಮ ಮನೆಯಲ್ಲಿ ಯಾರು ಈ ಇದರಿಂದ ಕಾಯಿಲೆಯಿಂದ ಬೆಡ್ ರಿಡನ್ ಆಗಿದ್ದಾರೆ, ಅವರಿಗೆ ಹೇಗೆ ಸಂಭಾಳಿಸ್ಕೋಬೇಕು, ಅದಕ್ಕೆ ಬೇಕಾದ್ರೆ ಈ ಟೆಸ್ಟ್ಗಳು ಹೇಗೆ ಮಾಡಬೇಕು. ಇದಕ್ಕೆ ನಾವೇನ್ ಮಾಡಿದೀವಿ, ಮನೆ ಮನೆಗೆ ಸೇರುವಂತ ಆಲ್ಮೋಸ್ಟ್ ಡಾಕ್ಟರ್ ಎಟ್ ಹೋಮ್ ಈ ನಮ್ಮ ಇನ್ಸ್ಟ್ರೂಮೆಂಟ್ ಅಲ್ಲಿ ಹೋಗುತ್ತೆ. ನಾವು ನಮ್ಮ ಹಾಸ್ಪಿಟಲ್ ಕಡೆಯಿಂದ ಏನು ಟ್ರೈನಿಂಗ್ ಕೊಡ್ತಾ ಇದೀವಿ, ನಮ್ಮ ಮನೆಯಲ್ಲಿ ನಮ್ಮ ಸಿಸ್ಟರ್, ನಮ್ಮ ತಾಯಿ, ನಮ್ಮ ಆಯ ಅವ್ರು ಈ ಟ್ರೀಟ್ಮೆಂಟನ್ನು ಫಸ್ಟ್ ಲೆವೆಲ್ ಪ್ರೈಮರಿ ಏನು ಹೆಲ್ತ್ ಕೇರ್ ಅಂತೀವಲ್ಲ, ಅದನ್ನು ಕೊಡೋಷ್ಟು ನಾವು ಇದನ್ನ ಸಮೃದ್ಧ ಮಾಡಿದೀವಿ ಈ ಎಂಥ ಸಂಸ್ಥೆ, ಎರಡು ಸಂಸ್ಥೆಯಿಂದ. So our idea is, in next around eighteen ಮಂತ್ಸಲ್ಲಿ we want to create a health ring around Kalaburagi. ಈ ಕಲಬುರಗಿ ಹೊರಗಡೆ ಒಂದು ಏಟ್ ಟು ಟ್ವೆಂಟಿ ಕಿಲೋಮೀಟರ್ಸಲ್ಲಿ ರೂರಲ್ ಮತ್ತು ರಿಮೋಟ್ ವಿಲೇಜಸ್ ಎಲ್ಲ ಅರೌಂಡ್ ಥರ್ಟಿ ವಿಲೇಜಸಲ್ಲಿ ಪ್ರತಿ ಒಂದು ಏರಿಯಾದಲ್ಲಿ ಗೌರ್ಮೆಂಟ್ ಸ್ಕೂಲ್ ಆಗಲಿ ಅಥವಾ ಪಂಚಾಯತ್ ಆಗಲಿ, ಅಂಗನವಾಡಿಯಲ್ಲಿ ಈ S P C M I room ಅಥವಾ ಝೆನ್ ಕ್ಲಿನಿಕ್ ಅಂತ ಕಾನ್ಸೆಪ್ಟ್ ತೊಗೊಂಡು ಬಂದು ಅದನ್ನು ನಮ್ಮ ಒಂದು ಡಿಜಿಟಲಿ ಹೆಲ್ತ್ ಕನೆಕ್ಟ್ ಮಾಡಿ ಅವ್ರಿಗೆ ಜಯದೇವ ಆಗಲಿ ಅಥವಾ ನಿಮ್ಯಾನ್ಸ್ ಆಗಲಿ, ಕಿದ್ವಾಯಿ ಆಗಲಿ, ಈ ಸಂಸ್ಥೆಗೆ ಮುಂಚೆ ಕಳ್ಸೋಕ್ಕಿಂತ ಮುಂಚೆ ಫಸ್ಟ್ ಲೆವೆಲ್ ನಮ್ಮ ಡಾಕ್ಟರ್ಸಿಂದ, ಎಕ್ಸ್ಪರ್ಟ್ ಡಾಕ್ಟರಿಂದ.